ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ವಿಷಯ ಅಂದರೆ, ಇಂಥವ್ರನ್ನ ನೋಡಿದರೆ ನಿಜವಾಗ್ಲೂ ಹೆಣ್ಣು ಕುಲಕ್ಕೆ ಅವಮಾನ ಕಂಡ್ರಿ. ಇಂಥ ಹೆಣ್ಣೇ ಇರಬಾರ್ದು, ಇಂಥವ್ರಿಗೆ ದೇವರು ಮಕ್ಕಳೂ ಕೊಡಬಾರ್ದು ಅನಿಸುತ್ತೆ. ಅಂದರೆ ಆ ಹೆಣ್ಣನ್ನು ನೋಡಿ ಗಂಡನ ನೋಡಿ ಅಂತ ಹೇಳ್ತಾ ಇಲ್ಲ, ತುಂಬ ಜನ ಹೇಳ್ತಾ ಇರೋದು ಇದನ್ನೇ. ಅಂದರೆ ಆ ಅಮ್ಮಗೆ ಇವಾಗ ಒಂದು ತಾಯಿ ಆದಳು, ಎಷ್ಟು ಮದುವೆ ಆಗಿ ಹೊಸ್ತ್ರಲ್ಲಿ ಒಂದು ಹೆಣ್ಣು ಮದುವೆ ಆಗಿ ಹೊಸ್ತ್ರಲ್ಲಿ ಒಂದು ವರ್ಷ ಎರಡು ವರ್ಷ ಆಯಿತು ಅಂದರೆ ಮಕ್ಕಳಾಗಿಲ್ಲ ಅಂದರೆ ಎಷ್ಟು ಕಷ್ಟಪಡ್ತಾಳೆ. ಆ ದೇವರು ಈ ದೇವರು, ಆ ವ್ರತ ಈ ವ್ರತ, ಯಾರು ಏನು ಹೇಳ್ತಾರೋ ಆ ವ್ರತ ಮಾಡೋದು, ಯಾರು ಏನು ಹೇಳಿರ್ತಾರೋ ಆ ದೇವಸ್ಥಾನಕ್ಕೆ ಹೋಗೋದು, ಈ ಒಟ್ಟು ದೊಡ್ಡ ಒಂದು ನನಗೊಂದು ಮಗು ಆದರೆ ಸಾಕು, ನನ್ನ ಜೀವ ಹೋದರೂ ಪರವಾಗಿಲ್ಲ, ಆ ಒಂದು ಮಗು ಜನನ ಆದರೆ ಸಾಕು ನನ್ನ ಹೊಟ್ಟೆಯಲ್ಲಿ, ನಾವು ಒಂದು ಮಗು ಆದರೆ ಸಾಕು, ನನಗೆ ಈ ಬಂಜೆ ಅನ್ನೋ ಪದದಿಂದ ಮುಕ್ತಿ ಸಿಗುತ್ತೆ ಅಂತಂದು ಬೇಡ್ಕೊಂಡಿರ್ತಾಳೆ. ಹಾಗೆ ಎಲ್ಲ ಹೆಣ್ಮಕ್ಳಿಗೂ ಅನಿಸೋದು ಹಾಗೆ, ಒಂದು ಹೆಣ್ಣು ಒಂದು ಹೆಣ್ಣೋ ಗಂಡೋ ಏನೋ ಒಂದು ಒಂದು ಮಗು ಅಂತ ಆದರೆ ಸಾಕು, ನಾನು ಇಲ್ಲಿಗೆ ಸತ್ರು ಪರವಾಗಿಲ್ಲ, ಒಂದು ಒಂದು ಮಗುವಿಗೆ ಜನ್ಮ ಕೊಟ್ಟು ಸತ್ತು ಬಿಡಬೇಕು, ನಾನು ಬಂಜೆ ಅನ್ನೋ ಪಟ್ಟನ ಕಳ್ಕೊಂಡು ಸತ್ರು ಪರವಾಗಿಲ್ಲ ಅಂತಂದು ಅಂದ್ಕೊಂಡಿರ್ತಾಳೆ. ಅಂದರೆ ಎಲ್ಲ ಹೆಣ್ಮಕ್ಳು ಹಾಗೆ, ಒಂದು ಮಗು ಅದಾದಮೇಲೆ ಒಂದು ಮಗು ಹುಟ್ಟಿತು ಅಂದರೆ ಆ ಮಗುನ ಇವಾಗ ನಮ್ಮ ತಾಯಿ ಆಗಿರಲಿ, ನಾವು ಡೆಲಿವರಿ ಆದ ತಕ್ಷಣ ಇವಾಗ ಒಂದು ವರ್ಷ ಎರಡು ವರ್ಷ ಆದಮೇಲೆ, ಇಲ್ಲ ಒಂದು ಐದು ಐದು ವರ್ಷ ಐದು ವರ್ಷ ಮೇಲೆ ಮಗು ಆಗುತ್ತಲ್ಲ, ಅವ್ರು ನೋಡಿ ತುಂಬ ಪೊಸೆಸಿವ್ನೆಸ್ ತೋರಿಸ್ತಾ ಇರ್ತಾರೆ. ಅಂದರೆ ಕಾಳಜಿನ, ಅವರೇ ಮಗು ನೋಡ್ಕೋಬೇಕು, ಅವರೇ ಆಟ ಆಡಿಸ್ಬೇಕು, ಮಗು ಸ್ವಲ್ಪ ಹತ್ರ ಸಾಕು, ನಮ್ಮ ಹತ್ರ ತಾಯಿ ಹತ್ರ ಹತ್ರ ಸುಮ್ಮನಿರ್ತಾರೆ, ಬೇರೆಯವ್ರ ಹತ್ರ ಹತ್ರ ಯಾಕೆ ಅಳ್ತಾ ಇದ್ದಾನೆ ಅಂತಂದು ಎಲ್ಲ ನಾವು ಅಂದರೆ ಎಮೋಷ್ನಲ್ ಆಗಿ ಫೀಲ್ ಆಗ್ಬಿಡ್ತೀವಿ. ಏನಾದರೂ ಹೇಳೋವಾಗ, ಏನಾದರೂ ಮಗು ವಿಚಾರದಲ್ಲಂತೂ ತುಂಬ ಎಮೋಷ್ನಲ್ ಆಗ್ಬಿಡ್ತೀವಿ, ತುಂಬಾ ಸೆನ್ಸಿಟಿವ್ ಆಗ್ಬಿಡ್ತೀವಿ. ಯಾರೂ ಅಳ್ಸಂಗಿಲ್ಲ, ಯಾರೂ ಬೈಯಂಗಿಲ್ಲ, ಮತ್ತು ಮಗುನ ನೀಟಾಗಿ ಇಟ್ಕೊ. ನಮ್ಮ ತಾಯಿ ಎತ್ಕೊಂಡಿರ್ಲಿಲ್ಲ, ಏನು ಹೇಳಿ ನಮ್ಮ ತಾಯಿನೇ ಎತ್ಕೊಂಡಿಲ್ಲಮ್ಮ, ಹಂಗೆ ಇಟ್ಕೋಬೇಡಮ್ಮ ಮಗುನ, ಹಿಂಗೆ ಇಟ್ಕೊಮ್ಮ, ಹಿಂಗೆ ಎತ್ಕೊಮ್ಮ ಅಂತಂದು ಎಷ್ಟು ಹೇಳ್ತಾ ಹೋಗ್ತೀವಿ, ಹಿಂಗೆ ಎತ್ಕೊ ಹಂಗೆ ಎತ್ಕೊ, ನಮ್ಮ ತಾಯಿಗೆ ಆಗಿರಲಿ ಎಷ್ಟು ಹೇಳ್ತಾ ಹೋಗ್ತೀವಿ. ಅವ್ರು ಅಂತಾರೆ ಆರೆತ್ತೋಳು ಆರೆತ್ತೋಳಿಗೆ ಮೂರೆತ್ತೋಳು ಹೇಳಿದ್ಲಂತೆ, ಆ ಥರ ಹೇಳ್ತಾರೆ. ಅಂದರೆ ಅಷ್ಟು ಮಕ್ಕಳ ಮೇಲೆ ಅಷ್ಟು ಕಾಳಜಿ, ಅಷ್ಟು ಪ್ರೀತಿ ಇರುತ್ತೆ. ಇನ್ನೊಂದು, ಒಂದು ಮಗುವಿಗೆ ಒಂದು ಒಂದು ಮಗು ಅಂತಲ್ಲ, ಮಕ್ಕಳಿಗೆ ತಂದೆ ತಾಯಿ ಅನ್ನೋದು ಎರಡು ಕಣ್ಣಿದ್ದಂಗೆ. ಅದರಲ್ಲಿ ಒಂದು ಕಣ್ಣಲ್ಲೂ ಜೀವನ ಮಾಡ್ಬೋದು ನಿಜ, ಕಷ್ಟ ಅಂದರೆ ಎರಡು ಕಣ್ಣಿದ್ದು ನಾವು ಜೀವನ ಮಾಡೋದಕ್ಕೂ ಒಂದು ಕಣ್ಣಿದ್ದು ಜೀವನ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಅದೇ ಥರ ತಂದೆ ತಾಯಿ ಇಬ್ಬರೂ ಬೇಕು. ಒಂದು ಏನೋ ಒಂದು ಮಗು ಚೆನ್ನಾಗಿ ಬೆಳಿಬೇಕು ಅಂದರೆ ಅದು ಶ್ರೀಮಂತಿಕೆ ಆಗಿರ್ಬೋದು, ಬಡತನ ಆಗಿರ್ಬೋದು, ಯಾವುದೇ ಒಂದು ಜೀವನದಲ್ಲೂ ಒಂದು ಮಗು ಚೆನ್ನಾಗಿ ಬೆಳಿಬೇಕು ಅಂದರೆ ತಂದೆ ತಾಯಿ ಇಬ್ಬರೂ ಇರಬೇಕು, ಇಬ್ಬರೂ ಬೆಳೆಸಬೇಕು. ಆವಾಗಲೇ ತಾಯಿ ಪ್ರೀತಿ ಜೊತೆಗೆ ತಂದೆ ಮಮಕಾರನು ಬೆಳೆಸಿ ಬೆರೆಸಿ ಬೆಳೆಸ್ತಾರಲ್ಲ, ಆ ಮಗು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಚೆನ್ನಾಗಿರುತ್ತೆ ಕೂಡ. ನನ್ನ ಪ್ರಕಾರ, ನಿಮ್ಮ ಪ್ರಕಾರ ಹೆಂಗೋ ಗೊತ್ತಿಲ್ಲ, ಏನಾದರೂ ತಪ್ಪು ಹೇಳಿದರೆ ಕ್ಷಮಿಸಿ. ನನಗೆ ಗೊತ್ತಿದ್ದಷ್ಟು ನಾನು ಹೇಳಿದ್ದೀನಿ. ಈ ಈ ಅಮ್ಮ ಮಾತ್ರ ಇವಾಗೆಲ್ಲ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಹರಿದಾಡ್ತಿದೆಯಲ್ಲ, ಆ ಅಮ್ಮಗೆ ಏನಂದರೆ ಮಗು ಆ ಅಮ್ಮ ಮಾಡ್ತಿರೋದು ತಪ್ಪು, ಮತ್ತು ಆ ಅಮ್ಮ ಮಾಡಿರೋದನ್ನ ಆ ಮಗು ಅವ್ರ ಅಪ್ಪಾಜಿಗೆ ಪಾಸ್ವರ್ಡ್ ಎಲ್ಲ ತೆಗೆದ್ಬಿಟ್ಟು, ಇನ್ಸ್ಟಾದಲ್ಲಿ ಪಾಸ್ವರ್ಡ್ ತೆಗೆದ್ಬಿಟ್ಟು ಹೀಗೆ ಅಂತ ತೋರಿಸಿರೋದಕ್ಕೆ ಆ ಮಗುನೇ ಹೇಟ್ ಮಾಡ್ತಾಯಿದೆ. ಇವಾಗ ಮಕ್ಕಳು ಏನೇ ತಪ್ಪು ಮಾಡಿ ಇರಲಿ, ನಾವು ರಿಯಾಕ್ಷನ್ ಮಾಡಬೇಕು. ಯಾವಾಗ ಆ ಕ್ಷಣಕ್ಕೆ ಮಾತ್ರ ನೀನು ಮಾಡ್ತಿರೋದು ತಪ್ಪು ಅಂತಂದು ಹೇಳ್ತೀವಿ, ಅದನ್ನೇ ಸಾಧಿಸ್ತಾ ಹೋಗಲ್ಲ. ಇನ್ನೊಂದು, ನಾವು ಎತ್ತಿರೋ ಮಗುನ ಇವಾಗ ಒಂದು ತಿಂಗಳು, ಇವಾಗ ಬೇರೆ ಯಾರಾದರೂ ಮಕ್ಕಳಾಗ್ದಿದ್ದಾರೆ ಬಂದುಬಿಟ್ಟು ಹಿಂಗೆ ನಿಮ್ಮ ಮಗುನ, ಹೊಟ್ಟೆಲ್ಲಿರೋ ಮಗುನ ಸಾಕ್ಬಿಟ್ಟು, ಇವಾಗ ಬಡ ಕುಟುಂಬದವರೇ ಆಗಿರಲಿ, ಫುಲ್ಲು ಅವ್ರ ಮನೇಲಿ ತಿನ್ನೋಕ್ಕೂ ಗತಿ ಇಲ್ಲದೆ ಇರಲಿ, ಅಂಥವ್ರ ಮನೆಗೆ ಬಂದುಬಿಟ್ಟು ನಿಮ್ಮ ಹೊಟ್ಟೆಲಿರೋ ಮಗುನ ಹುಟ್ಟಿ ಹುಟ್ಟೋವರೆಗೂ ನಾವೆಲ್ಲ ನೋಡ್ಕೊತೀವಿ, ನಿಮ್ಮ ಹಾಸ್ಪಿಟ್ಲ್ ಖರ್ಚು, ಬೇ ಊಟ, ಟಿಫನು ಎಲ್ಲನೂ ನೋಡಿಕೊಂಡು ಅದು ಹುಟ್ಟಿದ ಮೇಲೆ ನಮ್ಗೆ ಕೊಟ್ಬಿಡಿ ಅಂತಂದು ಹೇಳಿದರೆ ಆ ಬಡತನ ಸಿಚುವೇಶನ್ಗೆ ಅವಾಗ ಮಾತ್ರ ಒಪ್ಕೊತಾಳೇನೋ ತಾಯಿ ಗೊತ್ತಿಲ್ಲ. ಆ ಮಗು ಹುಟ್ಟಿದ ತಕ್ಷಣ ನಿಜವಾಗ್ಲೂ ಯಾ ಕೊಡೋಕ್ಕೆ ಮನಸ್ಸು ಬರಲ್ಲ, ಯಾವ ಮಗು ಯಾವ ತಾಯಿನೇ ಆಗಿರ್ಬೋದು. ಯಾಕಂದರೆ ನಾವು ಒಂಬತ್ತು ತಿಂಗಳು ಅಂತೀವಲ್ಲ, ಸುಮ್ಮನೆ ಅಲ್ಲ. ಆ ಒಂಬತ್ತು ತಿಂಗಳು ಎಷ್ಟು ಅಂದರೆ ಫುಲ್ಲು ಒಂದು ಬಾಂಡಿಂಗೇ ಸೃಷ್ಟಿಯಾಗಿರುತ್ತೆ ಆ ಒಂಬತ್ತು ತಿಂಗಳಲ್ಲಿ. ಹೆಂಗಂದರೆ ಆ ಮಗು ಇಲ್ಲದೆ ನಾನಿಲ್ಲ, ನಾನಿಲ್ಲದೆ ಆ ಮಗು ಇಲ್ಲ ಅನ್ನೋ ಥರ ಬೆರ್ತೋಗ್ಬಿಟ್ಟಿರ್ತೀವಿ. ಆ ಮಗು ಹುಟ್ಟಿದೇ ಇರಲಿ, ಒಳಗೆ ಇರಲಿ, ಎಷ್ಟೋ ಸರಿ ಹೇಳ್ಕೊಂಡಿರ್ತೀವಿ, ಮಗು ಹತ್ರ ಮಾತಾಡ್ತಿರ್ತೀವಿ, ಅದು ಕಿಕ್ ಮಾಡುತ್ತಲ್ಲ, ಆವಾಗ ಏನೋ ಒಂಥರ ಸಂತೋಷ. ಏನೋ ನಾವು ಮಾತಾಡುವಾಗ ಏನಾದರೂ ಮಗು ಜೊತೆ ಆಗಲಿ ಏನಾದರೂ ಮಾತಾಡ್ತಾ ಇರ್ತೀವಲ್ಲ, ಹಿಂಗೆ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ಮಾತಾಡ್ತಾ ಇರ್ತೀವಿ. ಆವಾಗ ಅದೇನಾದರೂ ಕಿಕ್ ಮಾಡ್ತೆ ಅಂದರೆ ಎಷ್ಟು ಖುಷಿ ಆಗುತ್ತೆ, ಎಷ್ಟು ಇದು ಮಾಡ್ತೀವಿ. ಅದೇ ಥರ ಮಗು ಹುಟ್ಟಿದಾಗಲೂ ಅಷ್ಟೇ, ಅದು ಆಡುವಾಗ, ಅದು ಆಲನೆ ಪಾಲನೆ ಮಾಡುವಾಗ ಎಷ್ಟು ಎಂಜಾಯ್ ಮಾಡ್ಕೊಂಡು ನಾವೇ ಅದೆಲ್ಲ ಫೀ ಫೀಲ್ ಮಾಡ್ತಾ ಇರ್ತೀವಿ. ಅಂಥದ್ರಲ್ಲಿ ಹುಟ್ಟಿದಾದಮೇಲೆ ಮಗು ಬೇಡ, ಏನೋ ಒಂದು ತಪ್ಪು ಮಾಡ್ತು ಅಂದಮೇಲೆ ನಾವು ಮಗು ಬೇಡ ಅಂದರೆ ಅದು ಎಲ್ಲನೂ ಹೋಗಲಿ. ನಾವು ಇವಾಗ ಗಂಡ ಹೆಂಡ್ತಿ ನಡುವೆ ಕೂಸು ಬಡಬಾಯಿತು, ಗಂಡ ಹೆಂಡ್ತಿ ಜಗಳದಲ್ಲಿ ಕೂಸು ಬಡಬಾಯಿತು ಅಂತಾರಲ್ಲ, ಆ ಥರ ಗಂಡ ಹೆಂಡ್ತಿ ಜಗಳಕ್ಕೆ ಇವಾಗ ಮಕ್ಕಳು ಯಾಕೆ ಸಫರ್ ಮಾಡಬೇಕು? ಅದು ಮುಕ್ ಮಕ್ಕಳಿಗೂ ಮುಂದೆ ತೊಂದರೆ, ಮಕ್ಕಳಿಗೂ ಹೇಳ್ತಾರೆ ನಿಮ್ಮಪ್ಪ ಹೀಗೆ, ನಿಮ್ಮಮ್ಮ ಹೀಗೆ ಅಂತ. ಹೋಗಲಿ, ಹೋಗ್ತಾರಾ ಅಪ್ಪ, ಇವಾಗ ಗಂಡ ಬೇಡವಾ, ಆ ಹೆಣ್ಣಿಗೆ ಗಂಡ ಬೇಡ ಅಂದರೆ ಬಿಟ್ಬಿಟ್ಟು ನನಗೆ ಡೈವರ್ಸ್ ಬೇಕು, ನನ್ನ ಮಕ್ಕಳು ಬೇಕು, ಈಗ ನನ್ನ ಮಕ್ಕಳಿಗೆ ಇಷ್ಟು, ನನ್ನ ಜೀವನಕ್ಕೆ ಇಷ್ಟಂತ ಕೊಟ್ಟರೆ ನಾನು ತೊಗೊಂಡು ಸಾಕೊತೀನಿ ಅಂತಲೂ ಹೇಳೋಂಗಿಲ್ಲ. ಒಟ್ಟು ನಾನು ಇನ್ನೊಬ್ಬನ ಜೊತೆ ಹೋಗ್ತಾಯಿದ್ದೀನಿ, ಅವನ ಜೊತೆ ಇರ್ತೀನಿ, ನನಗೆ ಈ ಗಂಡ ಬೇಡ, ಈ ಮಕ್ಕಳು ಬೇಡ ಅನ್ನೋದು ಯಾವ್ದು ಸ ಎಷ್ಟರ ಮಟ್ಟಿಗೆ ಸರಿನೋ ಗೊತ್ತಿಲ್ಲ. ಇವಾಗ ನಾವು ನಾವಾಗಲಿ ದಾರೀಲಿ ಹೋಗೋವಾಗ.
ಎಡವು ಬಿದ್ವಿ ಅಂದರೆ ನಾವು ಬಿದ್ರೂ ಇನ್ನೊಬ್ಬರು ಬೀಳಬಾರ್ದು ಅಂತಂದು ಬಯಸ್ತೀವಿ ಎಲ್ಲರೂ ಅಷ್ಟೇ. ಸಾಮಾನ್ಯವಾಗಿ ರೋಡಲ್ಲಿ ಹೋಗುವಾಗ ಒಂದು ಕಲ್ಲು ಎಡವಿ ನಾವು ಬಿದ್ದಿದ್ದೀವಿ ಅಂದರೆ ಇನ್ನೊಬ್ಬರು ಬೀಳಬಾರ್ದು ಅಂತ ತೆಗ್ದಾಕ್ತೀವಿ. ಅಂಥದ್ರಲ್ಲಿ ನಮ್ಮ ಮಕ್ಕಳು ನಾವು ಎಡವಿದ್ದೀವಿ ಅಂತ ನಮ್ಮ ಮಕ್ಕಳನ್ನ ಎಡವಕ್ಕೆ ಬಿಡ್ತೀವ? ಇವಾಗ ನಾವು ಹೇಗೆ ಹೇಗಿರ್ತೀವೋ ನಮ್ಮ ಮಕ್ಕಳು ಅದೇ ಕಲಿತಾರೆ. ಆ ಹೆಂಗ್ಸಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ಹೇಗೆ ಏನು ಮನವರಿಕೆ ಆಯಿತೋ ಗೊತ್ತಿಲ್ಲ. ಆ ಹೆಂಗ್ಸಿಗೆ ಇವಾಗ ಮಕ್ಕಳು ಬೇಕು, ಗಂಡ ಬೇಡ. ಅದು ಮಕ್ಕಳನ್ನ ಅವು ಗಂಡ ಕಳಿಸ್ಕೊಟ್ರೆ, ಕಳಿಸ್ಕೊಡಲ್ಲ ಅಂತ ಇಟ್ಕೊಂಡ್ರೆ ಬೇಡ, ಅವರು ಬೇಡ. ಇದು ಹೆಂಗಿದೆ ಅಂದರೆ ಅವ್ರಾಗ ಅವ್ರು ತಳ್ಳಿದರೆ ನಾನು ಇಟ್ಕೊತೀನಿ, ಅವರು ಬೇಡ ಅಂದರೆ ಅವ್ರ ಹತ್ರನೇ ಇದ್ದೋಗ್ಲಿ. ಅಲ್ಲಿಗೆ ಆ ಅಮ್ಮನಿಗೆ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಮಕ್ಕಳು ಬೇಕಾಗಿರೋದು, ಮಕ್ಕಳು ಬೇಡ ಬೇಡ ಅನ್ನಂಗಿದ್ದಾಳೆ. ಅನ್ ಇಬ್ಬರು ಮಕ್ಕಳಾಗಿ ಒಂದು ಹೆಣ್ಮಗು ಇದ್ದು ಅಂದರೆ ಮೂವರು ಮಕ್ಕಳು, ಇಬ್ಬರು ಗಂಡು ಒಂದು ಹೆಣ್ಣು, ಮೂರು ಮಕ್ಕಳಾಗೋವರೆಗೂ ಗಂಡ ಬೇಕು, ಮೂರು ಮಕ್ಕಳಾಗಿ ಇನ್ನೊಬ್ಬ ಸಿಕ್ಕಾದ ಮೇಲೆ ಗಂಡ ಬೇಕಾಗಿಲ್ಲ. ಇದು ಯಾವ ಥರ ಯಾವ ಥರ ನ್ಯಾಯನೋ ಗೊತ್ತಿಲ್ಲ. ಇನ್ನೊಬ್ಬ ಇವಾಗ ಇನ್ನೊಬ್ಬ ಹುಡುಗ ನನ್ನ ಹತ್ರ ಹೋಗಿದ್ದಾಳಲ್ಲ, ಅವನ ಹತ್ರ ಹೋದಾಗ ಇವಾಗ ಗಂಡ ಹೆಂಡತಿ ನಡುವೆ ಅಂದರೆ ಎಲ್ಲರೂ ಎಷ್ಟೇ ಅನ್ಯೋನ್ಯವಾಗಿದ್ದರು, ಎಷ್ಟೇ ನೀವು ಮಿಡ್ಲ್ ಕ್ಲಾಸ್ ಅಂದರೆ ಬಡವರಿಂದ ಎಷ್ಟೇ ಶ್ರೀಮಂತ ಸೆಲೆಬ್ರಿಟಿವರೆಗೂ ತಗೊಂಡ್ರು ಗಂಡ ಹೆಂಡತಿ ನಡುವೆ ಒಂದು ಸಲ ಅಲ್ಲ ಒಂದು ಸರಿ ಮನಸ್ತಾಪ ಬಂದೇ ಬರುತ್ತೆ, ಜಗಳ ಅನ್ನೋದು ಹಾಗೆ ಆಗಿರುತ್ತೆ. ಹಂಗಂತ ಗಂಡನ್ನೇ ಬಿಡೋಕ್ಕಾಗಲ್ಲ ಅಲ್ವಾ, ಅದು ಅಡ್ಜಸ್ಟ್ಮೆಂಟು. ಆ ಟೈಮಿಗೆ ಕಿತ್ತಾಡ್ತೀವಿ, ಆಮೇಲೆ ಸಮಾಧಾನ ಆಗ್ತೀವಿ, ಆಮೇಲೆ ಚೆನ್ನಾಗಿರ್ತೀವಿ, ಆ ಥರ ಇರುತ್ತೆ. ಇವಾಗ ಹೋಗಿರೋವನ ಹತ್ರನೂ ಅವನಿಗೂ ಆಲ್ರೆಡಿ ಒಂದು ಮಗು ಇದೆ, ಅವ್ರ ಅಮ್ಮ ಇದ್ದಾರೆ, ಹೆಂಡ್ತಿ ಸತ್ತೋಗಿದ್ದಾಳೆ. ಇವಾಗ ಅವನ ಹತ್ರನೂ ಜಗಳ ಆಡಲ್ಲ ಅಂತ ಏನು ಗ್ಯಾರಂಟಿ? ಗ್ಯಾರಂಟಿನೇ ಇಲ್ಲ. ಇವಾಗ ಚಿಕ್ಕ ಮಗು ನಮ್ಮ ನಮ್ಮ ಹೊಟ್ಟೆಯಲ್ಲೇ ಹುಟ್ಟಿರೋದು ಮಗು, ಅದರೊಟ್ಟಿಗೆ ಜಗಳ ಮಾಡ್ತೀವಿ ಗೊತ್ತಾ, ನೀನು ಅದನ್ನ ತಿನ್ಬೇಡ, ಅವ್ನು ನಾನು ತಿನ್ನಲೇಬೇಕು, ನಾನು ತಿನ್ನಬಾರ್ದು ಅದೆಲ್ಲ ಅಂತ ನಾವು ಹಂಗೆ ಆರ್ಗ್ಯುಮೆಂಟ್ ನಡೆಯುತ್ತಲ್ಲ. ಇವಾಗ ಇವನ್ನ ಬಿಟ್ಬಿಟ್ಟು ಗಂಡನ ಬಿಟ್ಬಿಟ್ಟು ಅವನ ಜೊತೆ ಹೋದಾಗ ಅವನ ಜೊತೆನೂ ಜಗಳ ಆಗಲ್ಲ ಅನ್ನೋದು ಏನು ಗ್ಯಾರಂಟಿ ನನ್ನ ಪ್ರಕಾರ? ಅದೇನೋ ಗೊತ್ತಾಗ್ತಾ ಇಲ್ಲ, ಅವಳಿಗೆ ಏನು ಅನಿಸ್ತಿದೆಯೋ ಗೊತ್ತಿಲ್ಲ. ಏನೇ ಆಗಲಿ, ಒಂದು ಹೆಣ್ಣು ದೇಶಕ್ಕೊಂದು ಮಾದರಿ ಆಗದಿದ್ರು ಅವಳ ಕುಟುಂಬದಲ್ಲಿ ಒಂದು ಮಾದರಿ ಆಗಿರಬೇಕು. ಯಪ್ಪ ಬದುಕಿದ್ರೆ ಆ ಹುಡುಗಿ ಥರ ಬದುಕಬೇಕು, ಸಂಸಾರ ಅನ್ನೋದು ಆ ಹುಡುಗಿ ನೋಡಿ ಕಲಿಬೇಕು, ಎಷ್ಟು ಚೆನ್ನಾಗಿ ಸಂಸಾರ ತೂಗಿಸ್ಕೊಂಡು ಹೋಗ್ತಾಳೆ ಅನ್ನೋದು ಒಂದು ಹೆಣ್ಣಿಂದ ಕಲಿತಾ ಹೋಗ್ತಾರಂತೆ. ಒಂದು ಗಂಡ ಏನೇ ಮಾಡಲಿ, ಗಂಡು ಮಾಡಿದ್ದೆಲ್ಲ ಸರಿ ಅಂತ ನಾನು ಹೇಳ್ತಾ ಇಲ್ಲ. ಗಂಡ ಏನೇ ಮಾಡಲಿ, ಒಂದು ಮಕ್ಕಳಿಗೆ ಒಂದು ಇವಾಗ ಗಂಡಿಲ್ಲ ಅಂದರೂ ಹೆಣ್ಣು ಮನೆ ಕೆಲಸನೂ ಮಾಡಿಕೊಂಡು ಹೊರಗಡೆನೂ ದುಡಿಯಬಹುದು. ಆದರೆ ಒಂದು ಗಂಡು ಅದನ್ನ ಮಾಡೋಕ್ಕೂ ಆಗಲ್ಲ, ನಿಭಾಯಿಸೋಕ್ಕೂ ಆಗಲ್ಲ. ಮಕ್ಕಳನ್ನೂ ನೋಡಿಕೊಂಡು ಹೊರಗಡೆ ಕೆಲಸನೂ ಅಂದರೆ ನೂರಕ್ಕೊಬ್ಬರೇ ಇಬ್ಬರೇ ಇರ್ತಾರೆ, ಆ ಥರ ಮಾಡೋರು ಇಲ್ಲ ಅಂತಲ್ಲ. ಆದಷ್ಟು ಕಡಿಮೆ. ಹೆಣ್ಣು ಮಾತ್ರ ಎಲ್ಲ ಮಾಡ್ತಾಳೆ, ಹೊರಗಡೆ ದುಡಿತಾಳೆ ಕೂಡ, ಮನೆಯಲ್ಲಿಯೂ ದುಡಿತಾಳೆ, ಹೊರಗೂ ಒಳಗೂ ಎರಡೂ ಕಡೆ ದುಡಿದು ಮಕ್ಕಳು ಸಾಕೋ ಕೆಪಾಸಿಟಿ ಇರೋದು ಒಂದು ಹೆಣ್ಣಿಗೆ ಮಾತ್ರ ಅಂತ ನಾನು ತಿಳ್ಕೊಂಡಿದ್ದೀನಿ. ನಿಮಗೆ ಏನು ಅನಿಸುತ್ತೋ ಗೊತ್ತಿಲ್ಲ. ಪ್ಲೀಸ್ ನಿಮಗೆ ಯಾರಿಗಾದರೂ ಇದರಿಂದ ಬೇಜಾರಾಗಿದ್ದರೆ ಸಾರಿ, ನನಗೆ ಅನಿಸಿದ್ದು ನಾನು ಹೇಳಿದ್ದೀನಿ. ನನಗೆ ಅನಿಸ್ದಂಗೆ ಒಂದು ಹೆಣ್ಣನ್ನು ನೋಡಿ ಕಲಿಬೇಕೇ ಹೊರತು ಒಂದು ಹೆಣ್ಣಿನ ದ್ವೇಷ ಸಹ ಅಷ್ಟು ಆಗಬಾರ್ದು. ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತಂದು ಹೇಳ್ತಾ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಉಷಾ ಇನ್ ವ್ಲಾಗಿಗೆ. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ಸಿಗೋಣ. Thank you for watching. Bye bye.